ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸಿಕ್ಕಿರೋ ಆಧಾರಗಳು ತುಂಬಾನೇ ಕುತೂಹಲಕಾರಿಯಾಗಿವೆ.
ಹೌದು.
ನಾವು ಮಾತಾಡ್ತಿರೋದು ಕೇವಲ ಒಂದು ಕ್ಯಾಲೆಂಡರ್ ದಿನದ ಬಗ್ಗೆ ಅಲ್ಲ. ಇದು ಜ್ಯೋತಿಷ್ಯ, ಆಧ್ಯಾತ್ಮ, ಆಮೇಲೆ ನಮ್ಮ ದೈನಂದಿನ ಜೀವನ ಎಲ್ಲವನ್ನೂ ಬೆಸೆಯುವ ಒಂದು ವಿಶೇಷ ದಿನದ ಬಗ್ಗೆ. ಆ ದಿನವೇ ಶುಕ್ಲ ಪಕ್ಷ ಏಕಾದಶಿ. ಈ ಆಧಾರಗಳು ಏನ್ ಹೇಳ್ತವೆ ಅಂದ್ರೆ, ಇದು ಸುಮ್ಮನೆ ಒಂದು ಹಬ್ಬ ಅಥವಾ ಉಪವಾಸದ ದಿನ ಅಲ್ಲ. ಬದಲಿಗೆ ಇದೊಂದು ರೀತಿ ಕಾಸ್ಮಿಕ್ ಅಪಾಯಿಂಟ್ಮೆಂಟ್ ಇದ್ದ ಹಾಗೆ.
ಕಾಸ್ಮಿಕ್ ಅಪಾಯಿಂಟ್ಮೆಂಟ್, ಹೌದು, ಆ ಪದ ಬಹಳ ಸರಿ.
ಗ್ರಹಗಳು ಮತ್ತು ದೈವಿಕ ಶಕ್ತಿಗಳು ಒಂದು ನಿರ್ದಿಷ್ಟ ರೀತಿಯಲ್ಲಿ ಒಂದೆಡೆ ಸೇರುವ ಸಮಯವಂತೆ. ಸೊ ನಮ್ಮ ಇವತ್ತಿನ ಕೆಲಸ ಈ ದಿನ ಯಾಕಿಷ್ಟು ಸ್ಪೆಷಲ್ ಮತ್ತು ಬಹುಚರ್ಚಿತ ರಾಜಯೋಗ ಅನ್ನೋ ಕಾನ್ಸೆಪ್ಟ್ಗೂ ಈ ದಿನಕ್ಕೂ ಏನು ಸಂಬಂಧ ಅಂತ ಆಳವಾಗಿ ನೋಡೋದು.
ಖಂಡಿತ, ಆಧಾರಗಳು ಅದನ್ನೇ ವಿವರಿಸ್ತಿವೆ. ಇದನ್ನ ಕೇವಲ ನಂಬಿಕೆಯ ವಿಷಯವಾಗಿ ನೋಡೋದಕ್ಕಿಂತ ಇದೊಂದು ಫಾರ್ಮುಲಾ ರೀತಿ ನೋಡ್ಬೋದು ಅನ್ಸುತ್ತೆ.
ಫಾರ್ಮುಲಾನ?
ಹೌದು, ವಿಷ್ಣುವಿನ ಪಾಲನಾ ಶಕ್ತಿ, ಆಮೇಲೆ ಚಂದ್ರನ ಮಾನಸಿಕ ಶಕ್ತಿ ಮತ್ತು ಮೂರು ಪ್ರಮುಖ ಗ್ರಹಗಳಾದ ಬುಧ, ಗುರು, ಶನಿಯ ಪ್ರಭಾವ.
ಓಕೆ.
ಇವೆಲ್ಲವೂ ಒಟ್ಟಿಗೆ ಸೇರಿದ್ದಾಗ ಆಗುವ ಪರಿಣಾಮದ ಬಗ್ಗೆ ಈ ಆಧಾರಗಳು ಮಾತಾಡ್ತವೆ. ಹಾಗಾಗಿ ನಮ್ಮ ಇವತ್ತಿನ ಚರ್ಚೆ ಈ ಫಾರ್ಮುಲಾವನ್ನು ಬಿಡಿಸಿ ನೋಡೋದೇ ಆಗಿದೆ.
ಸರಿ, ಹಾಗಾದ್ರೆ ಇದನ್ನ ಬಿಡಿಸಿ ನೋಡೋಣ. ಮೊದಲಿಗೆ ಬೇಸಿಕ್ಸಿಂದ ಶುರು ಮಾಡೋಣ. ಏಕಾದಶಿ ಅಂದ್ರೆ ಏನು?
ಎಲ್ಲರಿಗೂ ಗೊತ್ತಿರೋ ಹಾಗೆ ಇದು ಚಂದ್ರಮಾಸದ 11ನೇ ದಿನ. ಆದ್ರೆ ಆಧಾರಗಳು ಹೇಳುವುದು ಇದು ಕೇವಲ ಒಂದು ಸಂಖ್ಯೆಯಲ್ಲ ಅಂತ. ಈ ದಿನ ಚಂದ್ರನ ಮನೋಬಲ ಮತ್ತು ವಿಷ್ಣುವಿನ ಶಕ್ತಿ ಒಂದಾಗುತ್ತವಂತೆ.
ಹೌದು.
ಇದರಲ್ಲಿ ನನಗೆ ಬಹಳ ಇಷ್ಟವಾದ ಒಂದು ಸಾಲಿದೆ. ಋಷಿಗಳು ಇದನ್ನು ಮನಸ್ಸಿನ ಉಪವಾಸದ ದಿನ ಅಂತ ಕರೆದಿದ್ದಾರೆ. ಸಾಮಾನ್ಯವಾಗಿ ಉಪವಾಸ ಅಂದ್ರೆ ಊಟ ಬಿಡೋದು ಅಂತ ನಾವಂದ್ಕೊಳ್ತೇವೆ. ಆದ್ರೆ ಮನಸ್ಸಿನ ಉಪವಾಸ ಅಂದ್ರೆ ಏನು? ಇದು ಕೇಳೋಕೆ ತುಂಬಾ ಆಳವಾಗಿದೆ.
ಖಂಡಿತ. ಇಲ್ಲಿರೋ ಆಸಕ್ತಿಕರ ವಿಷಯವೇ ಅದು. ದೇಹಕ್ಕೆ ಆಹಾರ ನಿಲ್ಲಿಸೋದು ಒಂದು ಭಾಗ ಅಷ್ಟೇ. ಆದ್ರೆ ಮನಸ್ಸಿನ ಉಪವಾಸ ಅಂದ್ರೆ ನಮ್ಮ ಮನಸ್ಸಿಗೆ ನಾವು ದಿನವೂ ಕೊಡುವ ಅನಗತ್ಯ ಯೋಚನೆಗಳು, ಆತಂಕ, ಕೋಪ, ಗೊಂದಲಗಳೆಂಬ ಆಹಾರವನ್ನು ನಿಲ್ಲಿಸೋದು.
ಓ.
ಶಾಸ್ತ್ರಗಳ ಪ್ರಕಾರ ಏಕಾದಶಿಯಂದು ಚಂದ್ರನ ಪ್ರಭಾವ ಭೂಮಿಯ ಮೇಲಿರುವ ದ್ರವ ಪದಾರ್ಥಗಳ ಮೇಲೆ ತುಂಬಾನೇ ಹೆಚ್ಚಿರುತ್ತೆ. ನಮ್ಮ ದೇಹ ಮತ್ತು ಮನಸ್ಸು ಕೂಡ ಬಹುಪಾಲು ದ್ರವದಿಂದಲೇ ಆಗಿರೋದು ಅಲ್ವಾ?
ಎಕ್ಸಾಕ್ಟ್ಲಿ. ಹಾಗಾಗಿ ಈ ದಿನ ನಮ್ಮ ಮನಸ್ಸು ಹೆಚ್ಚು ಗ್ರಹಣಶೀಲವಾಗಿರುತ್ತದೆ. ಅಂದ್ರೆ ತುಂಬಾನೇ ಸೆನ್ಸಿಟಿವ್ ಆಗಿರುತ್ತೆ.
ಓ, ಹಾಗಾಗಿ ಈ ದಿನ ನಾವು ಮಾಡುವ ಆಲೋಚನೆಗಳು, ತೆಗೆದುಕೊಳ್ಳುವ ನಿರ್ಧಾರಗಳು ಹೆಚ್ಚು ಪ್ರಭಾವ ಬೀರ್ತವೆ ಅಂತಾನ?
ನಿಖರವಾಗಿ. ಇದನ್ನೇ ನಾವು ಇವತ್ತಿನ ಭಾಷೆಯಲ್ಲಿ ಹೇಳೋದಾದ್ರೆ ಇದೊಂದು ಮೆಂಟಲ್ ಡಿಟಾಕ್ಸ್ ದಿನ.
Mental detox.
ಸರಿ.
ಹೇಗೆ ನಾವು ದೇಹವನ್ನು ಶುದ್ಧೀಕರಿಸಲು ಡಿಟಾಕ್ಸ್ ಡಯಟ್ ಮಾಡ್ತೀವೋ ಹಾಗೆ ಮನಸ್ಸನ್ನು ಶುದ್ಧೀಕರಿಸಲು ಏಕಾದಶಿ ಒಂದು ಅವಕಾಶ. ಮನಸ್ಸಿನ ಗದ್ದಲ, ಆ ಸದ್ದು ಕಡಿಮೆ ಆದಾಗ ನಮ್ಮ ಅಂತಹ ಪ್ರಜ್ಞೆ ಅಂದ್ರೆ ಇಂಟ್ಯೂಷನ್ ಹೆಚ್ಚು ಸ್ಪಷ್ಟವಾಗಿ ಕೇಳಿಸಲು ಶುರುವಾಗುತ್ತೆ. ಹಾಗಾಗಿಯೇ ಈ ದಿನ ತೆಗೆದುಕೊಳ್ಳುವ ನಿರ್ಧಾರಗಳು ಹೆಚ್ಚು ನಿಖರವಾಗಿರ್ತವೆ ಮತ್ತು ಮಾಡಿದ ಪ್ರಾರ್ಥನೆಗೆ ಬೇಗ ಫಲ ಸಿಗುತ್ತೆ ಅಂತ ಆಧಾರಗಳಲ್ಲಿ ಉಲ್ಲೇಖಿಸಲಾಗಿದೆ.
ಇದು ತುಂಬಾ ಅರ್ಥಪೂರ್ಣವಾಗಿದೆ. ಆದರೆ ಎಲ್ಲಾ ಏಕಾದಶಿಗಳು ಒಂದೇನಾ? ವರ್ಷಕ್ಕೆ ಸುಮಾರು 24 ಏಕಾದಶಿಗಳು ಬರುತ್ತವಲ್ವಾ?
ಹೌದು.
ಆದರೆ ಈ ಆಧಾರಗಳು ನಿರ್ದಿಷ್ಟವಾಗಿ ಶುಕ್ಲಪಕ್ಷ ಏಕಾದಶಿಯ ಮೇಲೆ ಯಾಕೆ ಹೆಚ್ಚು ಗಮನ ಹರಿಸ್ತಿವೆ? ಅಮಾವಾಸ್ಯೆಯ ನಂತರ ಬರುವ ಈ ಪಕ್ಷಕ್ಕೂ ಹುಣ್ಣಿಮೆ ನಂತರ ಬರುವ ಕೃಷ್ಣ ಪಕ್ಷಕ್ಕೂ ಏನಾದರೂ ವ್ಯತ್ಯಾಸ ಇದೆಯಾ?
ಬಹಳ ಮುಖ್ಯವಾದ ಪ್ರಶ್ನೆ. ಕೃಷ್ಣ ಪಕ್ಷದಲ್ಲಿ ಚಂದ್ರನ ಕಲೆಗಳು ಕ್ಷೀಣಿಸುತ್ತಾ ಹೋಗ್ತವೆ. ಅಂದ್ರೆ ಚಂದ್ರನ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ.
ಸರಿ.
ಆದರೆ ಶುಕ್ಲ ಪಕ್ಷದಲ್ಲಿ ಚಂದ್ರನು ದಿನದಿಂದ ದಿನಕ್ಕೆ ಬೆಳೆಯುತ್ತಾ ವೃದ್ಧಿಸುತ್ತಾ ಹೋಗ್ತಾನೆ. ಇದನ್ನು ವರ್ಧಮಾನ ಸ್ಥಿತಿಯಂತೀವಿ.
ಓಕೆ.
ಜ್ಯೋತಿಷ್ಯದಲ್ಲಿ ಚಂದ್ರನನ್ನು ಮನಸ್ಸಿನ ಕಾರಕ, ಅಂದ್ರೆ ಮನಸ್ಸನ್ನು ಪ್ರತಿನಿಧಿಸುವ ಗ್ರಹ ಅಂತ ಹೇಳ್ತಾರೆ. ಹಾಗಾಗಿ ಶುಕ್ಲ ಪಕ್ಷದಲ್ಲಿ ಮನಸ್ಸಿನ ಶಕ್ತಿಯು ಹೌದು.
ವೃದ್ಧಿಸುತ್ತೆ.
ಆಧಾರಗಳ ಪ್ರಕಾರ ಈ ನಿರ್ದಿಷ್ಟ ಶುಕ್ಲಪಕ್ಷ ಏಕಾದಶಿಯಂದು ಮೂರು ಪ್ರಮುಖ ಶಕ್ತಿಗಳು ಒಂದೇ ರೇಖೆಯಲ್ಲಿ ಬರ್ತವೆ.
ಮೂರು ಶಕ್ತಿಗಳ?
ಹೌದು. ಒಂದನೆಯದು ನೀವ್ ಹೇಳಿದ ಹಾಗೆ ಚಂದ್ರ ಬಲವರ್ಧನೆ. ಬೆಳೆಯುತ್ತಿರುವ ಚಂದ್ರನಿಂದ ಮನಸ್ಸಿನ ಶಕ್ತಿ, ಧೈರ್ಯ ಮತ್ತು ಸಕಾರಾತ್ಮಕತೆ ಹೆಚ್ಚುತ್ತದೆ. ಎರಡನೆಯದು ವಿಷ್ಣು ತತ್ವ ಜಾಗೃತ. ಏಕಾದಶಿಯ ಅಧಿಪತಿ ವಿಷ್ಣು. ವಿಷ್ಣು ಅಂದ್ರೆ ಪಾಲನೆ, ಸ್ಥಿರತೆ ಮತ್ತು ಸಮತೋಲನದ ಶಕ್ತಿ. ಆ ಶಕ್ತಿ ಈ ದಿನ ಜಾಗೃತ ಸ್ಥಿತಿಯಲ್ಲಿರುತ್ತೆ.
ಸರಿ.
ಮೂರನೆಯದು ಮತ್ತು ಅತ್ಯಂತ ಪ್ರಮುಖವಾದದ್ದು ಶುಭಗ್ರಹಗಳ ದೃಷ್ಟಿ. ಈ ದಿನದಂದು ಬುಧ ಅಂದ್ರೆ ಬುದ್ಧಿ, ಗುರು ಅಂದ್ರೆ ಭಾಗ್ಯ ಮತ್ತು ಶನಿ ಅಂದ್ರೆ ಕರ್ಮ ಮತ್ತು ಸ್ಥಿರತೆ, ಈ ಮೂರೂ ಗ್ರಹಗಳ ಶುಭದೃಷ್ಟಿ ಇರುತ್ತೆ.
ವಾವ್!
ಈ ಮೂರೂ ಶಕ್ತಿಗಳು ಒಂದಾದಾಗ ಅದನ್ನೇ ಆಧಾರಗಳು ರಾಜಯೋಗದ ಬೀಜ ಬೀಳುವ ಸಮಯ ಅಂತ ವಿವರಿಸ್ತವೆ.
ರಾಜಯೋಗದ ಬೀಜ.
ಹೌದು. ಅಂದ್ರೆ ಒಂದು ದೊಡ್ಡ ಬದಲಾವಣೆಗೆ ಅಡಿಪಾಯ ಹಾಕಲು ಇದು ಅತ್ಯಂತ ಶಕ್ತಿಶಾಲಿಯಾದ ಮುಹೂರ್ತ ಅಂತ.
ಓ, ಇಲ್ಲಿಂದ ವಿಷಯ ನಿಜವಾಗ್ಲೂ ಕುತೂಹಲಕಾರಿಯಾಗಿತ್ತೆ. ರಾಜಯೋಗ ಅಂದ ತಕ್ಷಣ ಎಲ್ಲರ ತಲೆಯಲ್ಲೂ ಬರೋದು ಅಧಿಕಾರ, ಅರಮನೆ, ರಾಜನಂತಹ ಜೀವನ, ಈ ಥರ.
ಹೌದು ಹೌದು.
ಆದರೆ ಜ್ಯೋತಿಷ್ಯದಲ್ಲಿ ಇದರರ್ಥ ಅಷ್ಟು ಸರಳವಾಗಿಲ್ಲ ಅನ್ಸುತ್ತೆ. ಆಧಾರಗಳ ಪ್ರಕಾರ ರಾಜಯೋಗ ಅಂದ್ರೆ ನಿಖರವಾಗಿ ಏನು? ಇದು ಹಠಾತ್ತನೆ ಬರುವ ಲಾಟರಿ ತರನಾ?
ಖಂಡಿತ ಇಲ್ಲ. ಅದೊಂದು ದೊಡ್ಡ ತಪ್ಪು ಕಲ್ಪನೆ. ಆಧಾರಗಳ ಪ್ರಕಾರ ರಾಜಯೋಗ ಅಂದ್ರೆ ಒಬ್ಬ ವ್ಯಕ್ತಿಯ ಪರಿಶ್ರಮಕ್ಕೆ, ಅವನ ಯೋಗ್ಯತೆಗೆ ತಕ್ಕಂತೆ ಸಮಾಜದಲ್ಲಿ ಸಿಗುವ ಉನ್ನತ ಸ್ಥಾನ, ಗೌರವ ಮತ್ತು ಸ್ಥಿರತೆ.
ಓ.
ಇದು ರಾತ್ರೋರಾತ್ರಿ ಬರುವ ಅದೃಷ್ಟವಲ್ಲ. ಬದಲಿಗೆ ನಾವು ಸರಿಯಾದ ಸಮಯದಲ್ಲಿ ಸರಿಯಾದ ದಿಕ್ಕಿನಲ್ಲಿ ಮಾಡಿದ ಪ್ರಯತ್ನಗಳಿಗೆ ಸಿಗುವ ಒಂದು ದೊಡ್ಡ ಮನ್ನಣೆ.
ಉದಾಹರಣೆಗೆ?
ಉದಾಹರಣೆಗೆ, ವರ್ಷಗಟ್ಲೆ ಕಷ್ಟಪಟ್ಟು ಓದಿದ ವಿದ್ಯಾರ್ಥಿಗೆ ಒಳ್ಳೆಯ ರಿಸಲ್ಟ್ ಬಂದು ದೊಡ್ಡ ಕಂಪನಿಯಲ್ಲಿ ಕೆಲ್ಸ ಸಿಕ್ರೆ ಅದು ಅವನಿಗೆ ರಾಜಯೋಗ.
ಸರಿ.
ಒಬ್ಬ ವ್ಯಾಪಾರಿ ಪ್ರಾಮಾಣಿಕವಾಗಿ ದುಡಿದು ತನ್ನ ವ್ಯವಹಾರವನ್ನು ದೊಡ್ಡ ಮಟ್ಟಕ್ಕೆ ಬೆಳೆಸಿದರೆ ಅದು ಅವನ ರಾಜಯೋಗ. ಕಷ್ಟಗಳ ಸರಮಾಲೆಯ ನಂತರ ಜೀವನದಲ್ಲಿ ಒಂದು ನೆಮ್ಮದಿಯ ಸ್ಥಿರವಾದ ನೆಲ ಕಂಡುಕೊಳ್ಳುವುದೇ ನಿಜವಾದ ರಾಜಯೋಗ.
ಹಾಗಾದ್ರೆ ಈ ಏಕಾದಶಿಯಂದು ಆ ಮೂರು ಗ್ರಹಗಳ ಸಂಯೋಗ, ಬುಧ, ಗುರು, ಶನಿ, ಇವು ಈ ರಾಜಯೋಗಕ್ಕೆ ಹೇಗೆ ಸಹಾಯ ಮಾಡ್ತವೆ? ಈ ಮೂರು ಬೇರೆ ಬೇರೆ ಗುಣಗಳ ಗ್ರಹಗಳಲ್ವಾ? ಇವು ಒಟ್ಟಿಗೆ ಹೇಗೆ ಕೆಲಸ ಮಾಡ್ತವೆ?
ಹೌದು, ಇದೇ ರಾಜಯೋಗದ ಹಿಂದಿನ ಸುಂದರವಾದ ಸಮೀಕರಣ. ಆಧಾರಗಳು ಇದನ್ನು ಚೆನ್ನಾಗಿ ವಿವರಿಸಿವೆ. ಯೋಚನೆ ಮಾಡಿ, ಜೀವನದಲ್ಲಿ ದೊಡ್ಡ ಯಶಸ್ಸು ಗಳಿಸಲು ಏನು ಬೇಕು? ಮೊದಲನೆಯದಾಗಿ ಬುದ್ಧಿವಂತಿಕೆ ಮತ್ತು ಸಂವಹನ ಕಲೆ, ಅಲ್ವಾ? ಇದನ್ನು ಕೊಡುವುದು ಬುಧಗ್ರಹ.
ಸರಿ.
ಎರಡನೆಯದಾಗಿ ಅವಕಾಶ ಅಥವಾ ಅದೃಷ್ಟ. ಇದನ್ನು ಕೊಡುವುದು ಗುರುಗ್ರಹ. ನೀವು ಎಷ್ಟೇ ಬುದ್ಧಿವಂತರಾಗಿದ್ದರೂ ಸರಿಯಾದ ಅವಕಾಶ ಸರಿಯಾದ ಸಮಯದಲ್ಲಿ ಸಿಗಬೇಕು.
ನಿಜ.
ಮೂರನೆಯದಾಗಿ ಶಿಸ್ತು ಮತ್ತು ಪರಿಶ್ರಮ. ಇದನ್ನು ಕೊಡುವುದು ಶನಿಗ್ರಹ. ಒಳ್ಳೆ ಐಡಿಯಾ ಸಿಕ್ಕಿ ಅವಕಾಶವೂ ಸಿಕ್ಕಿತು, ಆದರೆ ಅದನ್ನು ಉಳಿಸಿಕೊಳ್ಳಲು, ಬೆಳೆಸಲು ಶಿಸ್ತು, ಕಠಿಣ ಪರಿಶ್ರಮ ಬೇಕು.
ಒಂದು ನಿಮಿಷ, ಇಲ್ಲಿ ಒಂದು ಪ್ರಶ್ನೆ. ನಾವು ಸಾಮಾನ್ಯವಾಗಿ ಶನಿಯನ್ನು ಕಷ್ಟ ಕೊಡುವ ಗ್ರಹ, ಶನಿ ಕಾಟ ಅಂತ ಎಲ್ಲ ಕೇಳಿರ್ತೇವೆ.
ಹೌದು, ಆ ಮಾತು ಸಾಮಾನ್ಯ.
ಆದರೆ ಇಲ್ಲಿ ಶನಿಯ ಶುಭದೃಷ್ಟಿ ರಾಜಯೋಗಕ್ಕೆ ಸಹಾಯ ಮಾಡುತ್ತದೆ ಅಂತ ಹೇಳಲಾಗುತ್ತಿದೆ. ಇದು ಸ್ವಲ್ಪ ಗೊಂದಲಮಯ ಅಲ್ಲವೇ? ಶನಿಯ ಪಾತ್ರ ಇಲ್ಲಿ ನಿಖರವಾಗಿ ಏನು?
ಅತ್ಯುತ್ತಮ ಪ್ರಶ್ನೆ. ಇದು ಸಾಮಾನ್ಯವಾದ ಗೊಂದಲ. ನೋಡಿ, ಶನಿ ಒಬ್ಬ ಕಠಿಣ ಶಿಕ್ಷಕನಿದ್ದಂತೆ.
ಓಕೆ.
ಪಾಠ ಕಲಿಯುವವರೆಗೂ ಪರೀಕ್ಷೆ ಇಡುತ್ತಲೇ ಇರುತ್ತಾನೆ. ಆದರೆ ಒಮ್ಮೆ ನಾವು ಪಾಠ ಕಲಿತು ಶಿಸ್ತಿನಿಂದ ನಮ್ಮ ಕರ್ತವ್ಯವನ್ನು ಮಾಡಿದರೆ ಶನಿಯಷ್ಟು ಸ್ಥಿರವಾದ ಮತ್ತು ದೀರ್ಘಕಾಲೀನ ಫಲವನ್ನು ಕೊಡುವ ಗ್ರಹ ಮತ್ತೊಂದಿಲ್ಲ.
ಓ, ಹಾಗಾ? ಅಲ್ಲ ಅಂತ ಗ್ಯಾರಂಟಿ ಕೊಡ್ತಾನೆ.
ಎಕ್ಸಾಕ್ಟ್ಲಿ. ಈ ಯಶಸ್ಸು ತಾತ್ಕಾಲಿಕ ಅಲ್ಲ, ಇದು ನಿನ್ನ ಪರಿಶ್ರಮಕ್ಕೆ ಸಿಕ್ಕ ಶಾಶ್ವತವಾದ ಬಳುವಳಿ ಎಂದು ಹೇಳಿದಂತೆ. ಈ ಮೂರು ಒಟ್ಟಾದಾಗ ರಾಜಯೋಗದ ಅಡಿಪಾಯ ಗಟ್ಟಿಯಾಗುತ್ತದೆ.
ವಾಹ್, ಇದು ಯಶಸ್ಸಿನ ಒಂದು ಸಂಪೂರ್ಣ ಫಾರ್ಮುಲಾ ಥರನೇ ಇದೆ. ಬುದ್ಧಿ, ಅವಕಾಶ ಮತ್ತು ಶಿಸ್ತು.
ಹೌದು.
ಆದರೆ ಈ ಯೋಗದ ಪ್ರಭಾವ ಎಲ್ಲರ ಮೇಲೂ ಒಂದೇ ರೀತಿ ಇರುವುದಿಲ್ವಲ್ಲ? ಆಧಾರಗಳು ನಿರ್ದಿಷ್ಟವಾಗಿ 4 ರಾಶಿಗಳಿಗೆ ಇದು ಜೀವನದಲ್ಲಿ ದೊಡ್ಡ ತಿರುವು ನೀಡುವ ಯೋಗ ಅಂತ ಹೇಳ್ತವೆ. ಇದು ಕೇಳಲು ಚೆನ್ನಾಗಿದೆ, ಆದರೆ ಕೇವಲ 4 ರಾಶಿಗಳಿಗೆ ಮಾತ್ರನಾ? ಉಳಿದ 8 ರಾಶಿಯವರಿಗೆ ಇದರ ಪ್ರಭಾವ ಇರುವುದೇ ಇಲ್ವಾ?
ಇಲ್ಲ ಇಲ್ಲ, ಖಂಡಿತ ಹಾಗಲ್ಲ. ಇದು ಸಹಜವಾದ ಪ್ರಶ್ನೆ. ಇದರರ್ಥ ಉಳಿದವರಿಗೆ ಫಲವೇ ಇಲ್ಲ ಅಂತಲ್ಲ. ಈ ಶಕ್ತಿಯ ಪ್ರಭಾವ ವಾತಾವರಣದಲ್ಲಿರುವ ಗಾಳಿಯ ಹಾಗೆ ಎಲ್ಲರ ಮೇಲೂ ಇರುತ್ತೆ.
ಆದ್ರೆ ಹೇಗೆ ಕೆಲವು ಪ್ರದೇಶಗಳಲ್ಲಿ ಗಾಳಿ ಹೆಚ್ಚಿರುತ್ತದೆಯೋ ಹಾಗೆ ಈ ನಾಲ್ಕು ರಾಶಿಗಳ ಮೇಲೆ ಗ್ರಹಗಳ ಸಂಯೋಗ ನೇರವಾಗಿ ಮತ್ತು ಪ್ರಬಲವಾಗಿ ಪರಿಣಾಮ ಬೀರುತ್ತದೆ. ಹಾಗಾಗಿ ಫಲಗಳು ಹೆಚ್ಚು ಸ್ಪಷ್ಟವಾಗಿ ಗೋಚರಿಸುತ್ತವೆ.
ಓಕೆ, ಅರ್ಥವಾಯಿತು. ಹಾಗಾದ್ರೆ ಆ ನಾಲ್ಕು ರಾಶಿಗಳು ಯಾವುವು? ಮೊದಲನೇದು?
ಆಧಾರಗಳ ಪ್ರಕಾರ ಮೊದಲನೆಯದು ಕನ್ಯಾ ರಾಶಿ, ವಿರ್ಗೋ. ಇವರಿಗೆ ಕೆರಿಯರ್ ಆಧಾರಿತ ರಾಜಯೋಗ ಎಂದು ಹೇಳಲಾಗಿದೆ.
ಕೆರಿಯರ್ ಆಧಾರಿತ ರಾಜಯೋಗ ಅಂದ್ರೆ ಉದ್ಯೋಗಕ್ಕೆ ಸಂಬಂಧಪಟ್ಟಿದ್ದ?
ಹೌದು, ಕನ್ಯಾ ರಾಶಿಯ ಅಧಿಪತಿ ಬುಧ. ನಾನು ಆಗಲೇ ಹೇಳಿದ ಹಾಗೆ ಬುಧ ಬುದ್ಧಿ ಮತ್ತು ಸಂವಹನಕ್ಕೆ ಅಧಿಪತಿ. ಈ ಸಮಯದಲ್ಲಿ ಬುಧಗ್ರಹವು ಸಂಪೂರ್ಣ ಬಲವನ್ನು ಹೊಂದಿರುವುದರಿಂದ ಕನ್ಯಾ ರಾಶಿಯವರ ಕೆಲಸ, ವ್ಯಾಪಾರ ಮತ್ತು ವಿದ್ಯೆಯಲ್ಲಿ ದೊಡ್ಡ ಯಶಸ್ಸು ಸಿಗುವ ಸಾಧ್ಯತೆಗಳು ಹೆಚ್ಚಾಗಿವೆ. ಅವರು ಮಾತಿನಿಂದಲೇ ಎದುರಿರುವವರನ್ನು ಒಪ್ಪಿಸುವ ಕಲೆ ಸಿದ್ಧಿಸುತ್ತದೆ. ಒಂದು ಪ್ರೆಸೆಂಟೇಷನ್, ಒಂದು ಇಂಟರ್ವ್ಯೂ ಅಥವಾ ಒಂದು ಮಾತುಕತೆಯಿಂದಲೇ ಇವರ ಜೀವನಕ್ಕೆ ದೊಡ್ಡ ತಿರುವು ಸಿಗಬಹುದು.
ಸರಿ, ಇವರ ಮಾತೇ ಇವರ ಬಂಡವಾಳ ಆಗಬಹುದು. ಹಾಗಾದ್ರೆ ಎರಡನೇ ರಾಶಿ ಮಕರ, ಇವರಿಗೆ ಯಾವ ರೀತಿಯ ಯೋಗ?
ಎರಡನೆಯದು ಮಕರ ರಾಶಿ, ಕ್ಯಾಪ್ರಿಕಾನ್. ಇವರಿಗೆ ಸ್ಥಿರ ರಾಜಯೋಗ ಎಂದು ಕರೆಯಲಾಗಿದೆ.
ಸ್ಥಿರ ರಾಜಯೋಗ.
ಹೌದು, ಮಕರ ರಾಶಿಯ ಅಧಿಪತಿ ಶನಿ. ಇವರು ಶನಿಯ ಶಿಸ್ತಿನ ಮಕ್ಕಳು. ಹಾಗಾಗಿ ಈಗಾಗಲೇ ಸಾಕಷ್ಟು ಪರಿಶ್ರಮ ಪಟ್ಟಿರುತ್ತಾರೆ. ಶನಿಯ ಅನುಗ್ರಹದಿಂದ ಇಷ್ಟು ದಿನ ಇವರು ಎದುರಿಸುತ್ತಿದ್ದ ಹಳೆಯ ಕಷ್ಟಗಳು, ಅಡೆತಡೆಗಳು ಕೊನೆಗೊಳ್ಳುವ ಸಮಯವಿದು.
ಅಂದ್ರೆ ಒಂದು ರೀತಿ ರಿಲೀಫ್ ಸಿಗುತ್ತೆ.
ಖಂಡಿತ. ಇವರಿಗೆ ಜವಾಬ್ದಾರಿಯ ಜೊತೆಗೆ ಅಧಿಕಾರವೂ ಸಿಗುವ ಸಾಧ್ಯತೆಯಿದೆ. ಇದು ಇದ್ದಕ್ಕಿದ್ದಂತೆ ಬರುವ ಯಶಸ್ಸಲ್ಲ, ಬದಲಿಗೆ ಇವರ ತಾಳ್ಮೆ ಮತ್ತು ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ.
ಮಕರ ರಾಶಿಯವರಿಗೆ ಸ್ಥಿರತೆ ಸಿಗ್ತದೆ ಅನ್ನೋದು ಕೇಳಲು ಖುಷಿಯಾಗ್ತದೆ. ಹಾಗಾದ್ರೆ ಭಾಗ್ಯವನ್ನೇ ಅಧಿಪತಿಯಾಗಿ ಹೊಂದಿರುವ ಮೀನರಾಶಿಯವರ ಕಥೆ ಏನು? ಅವರಿಗಿದು ಹೇಗೆ ಭಿನ್ನವಾಗಿರುತ್ತದೆ?
ಮೂರನೇದು ಮೀನರಾಶಿ, ಪೈಸೀಸ್. ಇವರಿಗೆ ದೈವಿಕ ರಾಜಯೋಗ ಎಂದು ಹೇಳಲಾಗಿದೆ.
ದೈವಿಕ ರಾಜಯೋಗ.
ಹೌದು, ಮೀನರಾಶಿಯ ಅಧಿಪತಿ ಗುರು. ಇವರಿಗೆ ಗುರು ಮತ್ತು ವಿಷ್ಣುವಿನ ಕೃಪೆ ಎರಡೂ ಒಟ್ಟಿಗೆ ಸಿಗುವುದ್ರಿಂದ ಇದೊಂದು ಅದೃಷ್ಟ ಬದಲಾಗುವ ಕಾಲ. ಇವರು ಪ್ರಯತ್ನಿಸದ ಕಡೆಯಿಂದಲೂ ಸಹಾಯ, ಅವಕಾಶಗಳು ದೊರೆಯಬಹುದು.
ಹೌದಾ?
ಹೌದು, ಯಾವುದೋ ಒಂದು ಹಳೆಯ ಹೂಡಿಕೆಯಿಂದ ಲಾಭ ಅಥವಾ ಒಬ್ಬ ಗುರು ಸಮಾನ ವ್ಯಕ್ತಿಯಿಂದ ಮಾರ್ಗದರ್ಶನ ಸಿಕ್ಕಿ ಜೀವನವೇ ಬದಲಾಗಬಹುದು. ಇವರಿಗೆ ಆಧ್ಯಾತ್ಮಿಕ ಮತ್ತು ಭೌತಿಕ ಎರಡೂ ರೀತಿಯ ಲಾಭಗಳು ಸಿಗುವ ಸಂಭವವಿದೆ.
ಅಂದ್ರೆ ಮನಸ್ಸಿಗೆ ಶಾಂತಿ, ಜೀವನಕ್ಕೆ ಸಮೃದ್ಧಿ.
ಎರಡು.
ನಿಜ. ಮತ್ತು ಕೊನೆಯದಾಗಿ ಸಿಂಹರಾಶಿ. ಇವರಿಗೆ ಮಾನ ಪದವಿ ಯೋಗ ಅಂತ ಹೇಳಲಾಗಿದೆ. ಇದರ ಅರ್ಥವೇನು?
ಹೌದು, ನಾಲ್ಕನೇದು ಸಿಂಹರಾಶಿ, ಲಿಯೋ. ಇವರಿಗೆ ಮಾನ ಪದವಿ ಯೋಗ. ಸಿಂಹರಾಶಿಯ ಅಧಿಪತಿ ಸೂರ್ಯ, ಗ್ರಹಗಳ ರಾಜ ಅಲ್ವಾ?
ಹೌದು.
ಈ ಸಮಯದಲ್ಲಿ ಸೂರ್ಯನ ಬಲವರ್ಧನೆ ಆಗೋದ್ರಿಂದ ಇವರ ಗೌರವ, ಸಮಾಜದಲ್ಲಿ ಹೆಸರು ಮತ್ತು ಸ್ಥಾನಮಾನ ಹೆಚ್ಚುತ್ತದೆ. ಇವರ ನಾಯಕತ್ವದ ಗುಣಗಳು ಹೊರಹೊಮ್ಮುತ್ತವೆ. ಇವರು ಮಾಡಿದ ಕೆಲಸಕ್ಕೆ ಮನ್ನಣೆ ಸಿಗುತ್ತದೆ. ದೊಡ್ಡ ಅಧಿಕಾರಿಗಳಿಂದ ಅಥವಾ ಸಮಾಜದ ಪ್ರಭಾವಿ ವ್ಯಕ್ತಿಗಳಿಂದ ಬೆಂಬಲ ಸಿಗುವ ಸಾಧ್ಯತೆ ಹೆಚ್ಚು.
ಅಂದ್ರೆ ಇವರಿಗೆ ಹಣಕ್ಕಿಂತ ಹೆಚ್ಚಾಗಿ ಗೌರವ ಮತ್ತು ಅಧಿಕಾರವನ್ನು ತಂದುಕೊಡುವ ಯೋಗ.
ಖಂಡಿತ.
ಓಕೆ, ಈ ನಾಲ್ಕು ರಾಶಿಗಳ ಬಗ್ಗೆ ಕೇಳಿದ ಮೇಲೆ ಇದರ ಲಾಭವನ್ನು ಪಡೆಯಲು ಏನು ಮಾಡಬೇಕು ಅನ್ನೋ ಪ್ರಶ್ನೆ ಸಹಜವಾಗಿ ಬರುತ್ತೆ. ಈ ರಾಶಿಗಳಲ್ಲದೆ ಉಳಿದವರು ಸಹ ಈ ದಿನದ ಸಕಾರಾತ್ಮಕ ಶಕ್ತಿಯನ್ನು ಹೇಗೆ ತಮ್ಮದಾಗಿಸ್ಕೊಳ್ಬೋದು?
ಖಂಡಿತವಾಗಿಯೂ. ಆಧಾರಗಳಲ್ಲಿ ಸೂಚಿಸಿರುವ ಆಚರಣೆಗಳು ತುಂಬಾ ಸರಳ ಮತ್ತು ಅರ್ಥಪೂರ್ಣವಾಗಿವೆ. ಇವು ಕಠಿಣವಾದ ವಿಧಿಗಳಲ್ಲ, ಬದಲಿಗೆ ನಮ್ಮ ಮನಸ್ಸನ್ನು ಆ ಸಕಾರಾತ್ಮಕ ಶಕ್ತಿಯೊಂದಿಗೆ ಜೋಡಿಸುವ ವಿಧಾನಗಳು.
ಸರಿ, ಅವು ಯಾವುವು?
ಮೊದಲನೆಯದಾಗಿ ತುಳಸಿ ಪೂಜೆ. ತುಳಸಿಯನ್ನು ವಿಷ್ಣುಪ್ರಿಯೆ ಅಂತ ಕರೆಯುತ್ತಾರೆ. ಅದಕ್ಕೆ ಪೂಜೆ ಮಾಡುವುದು ಅಥವಾ ನೀರನ್ನು ಅರ್ಪಿಸುವುದು ನಮ್ಮ ಮನಸ್ಸಿನಲ್ಲಿ ಭಕ್ತಿಯನ್ನು ಜಾಗೃತಗೊಳಿಸುತ್ತದೆ. ಎರಡನೆಯದಾಗಿ ಮಂತ್ರಜಪ. ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಮಂತ್ರವನ್ನು 11 ಅಥವಾ 108 ಬಾರಿ ಜಪಿಸುವುದು. ಮಂತ್ರಗಳು ನಮ್ಮ ಮನಸ್ಸಿನ ಆಲೋಚನೆಗಳ ಅಲೆಗಳನ್ನು ಶಾಂತಗೊಳಿಸುತ್ತವೆ.
ಮೂರನೇದು?
ಮೂರನೆಯದಾಗಿ ಸಾತ್ವಿಕ ಆಹಾರ. ಸಾಧ್ಯವಾದರೆ ಉಪವಾಸ, ಇಲ್ಲದಿದ್ದರೆ ಹಣ್ಣು, ಹಾಲು ಅಥವಾ ಸರಳವಾದ ಸಸ್ಯಾಹಾರ ಸೇವಿಸುವುದು. ಇದು ದೇಹ ಮತ್ತು ಮನಸ್ಸು ಎರಡನ್ನೂ ಹಗುರವಾಗಿಸುತ್ತೆ.
ಮತ್ತು ದಾನದ ಬಗ್ಗೆನೂ ಹೇಳಿದ್ರಲ್ಲ?
ಹೌದು, ನಾಲ್ಕನೆಯದಾಗಿ ದಾನ. ಅನ್ನ, ನೀರು ಅಥವಾ ಹಣ್ಣುಗಳಂತಹ ಅಗತ್ಯ ವಸ್ತುಗಳನ್ನು ದಾನ ಮಾಡುವುದು. ಇಲ್ಲಿ ಮುಖ್ಯವಾದದು ಆಚರಣೆಯಲ್ಲ, ಅದರ ಹಿಂದಿನ ಶ್ರದ್ಧೆ ಮತ್ತು ಭಾವನೆ.
ಹಾಗಾದರೆ ಒಟ್ಟಾರೆಯಾಗಿ ಈ ಆಧಾರಗಳಿಂದ ನಾವು ಕಲಿಯುವುದೇನೆಂದ್ರೆ, ಶುಕ್ಲಪಕ್ಷ ಏಕಾದಶಿ ಎನ್ನುವುದು ಕೇವಲ ಒಂದು ಧಾರ್ಮಿಕ ದಿನವಲ್ಲ, ಇದೊಂದು ರೀತಿ ಪರ್ಸನಲ್ ರೀಸೆಟ್ ಮಾಡಿಕೊಳ್ಳುವ ದಿನ.
ಹೌದು, ಚೆನ್ನಾಗಿ ಹೇಳ್ರಿ.
ಮನಸ್ಸನ್ನು ಶುದ್ಧವಾಗಿಟ್ಕೊಂಡು ಒಂದು ಹೊಸ ಆರಂಭಕ್ಕೆ ಸಿದ್ಧರಾದ್ರೆ ದೈವಿಕ ಶಕ್ತಿಗಳು ಕೂಡ ನಮಗೆ ದಾರಿಯನ್ನು ತೋರಿಸ್ತವೆ ಎಂಬುದು ಇದರ ಸಾರ.
ಖಂಡಿತ. ಆಧಾರಗಳಲ್ಲಿನ ಕೊನೆಯ ಮಾತು ಬಹಳ ಅರ್ಥಗರ್ಭಿತವಾಗಿದೆ. ಇಂದು ಬೀಜ ಬಿತ್ತಿದ್ರೆ ಮುಂದಿನ ದಿನಗಳಲ್ಲಿ ರಾಜಯೋಗದ ಫಲ ಖಂಡಿತ ಸಿಗುತ್ತದೆ. ಇದು ಆ ದಿನವನ್ನು ಕೇವಲ ಆಚರಣೆಯಾಗಿ ನೋಡದೆ ಭವಿಷ್ಯಕ್ಕಾಗಿ ಒಂದು ಉತ್ತಮ ಉದ್ದೇಶವನ್ನು ಇಟ್ಟುಕೊಳ್ಳುವ ಅವಕಾಶವಾಗಿ ನೋಡಲು ಪ್ರೇರೇಪಿಸುತ್ತದೆ.
ಅಂದ್ರೆ ನಮ್ಮ ಕೆರಿಯರ್, ಸಂಬಂಧಗಳು, ಆರೋಗ್ಯ, ಹೀಗೆ ಯಾವುದೇ ಕ್ಷೇತ್ರದಲ್ಲಿ ಒಂದು ಹೊಸ ಹೆಜ್ಜೆ ಇಡಲು ಇದು ಒಳ್ಳೆ ಸಮಯ ಅಂತ.
ನಿಜ. ನೀವು ಯಾವ ಕ್ಷೇತ್ರವನ್ನು ಉತ್ತಮಪಡಿಸಿಕೊಳ್ಳಬೇಕು ಅಂದುಕೊಂಡಿದ್ದೀರೋ ಆ ಕ್ಷೇತ್ರದಲ್ಲಿ ಒಂದು ಸಣ್ಣ ಪ್ರಯತ್ನವನ್ನು ಈ ದಿನ ಶುರು ಮಾಡಿ ಎನ್ನುವುದು ಇದರ ಆಳವಾದ ಅರ್ಥ.
ಇದು ನಿಜವಾಗಿ ಒಂದು ಆಳವಾದ ಚಿಂತನೆಗೆ ನಮ್ಮನ್ನು ಎಡೆಮಾಡಿಕೊಡುತ್ತದೆ. ಜ್ಯೋತಿಷ್ಯ ಅಥವಾ ಧಾರ್ಮಿಕ ನಂಬಿಕೆಗಳನ್ನು ಒಂದು ಕ್ಷಣ ಬದಿಗಿಟ್ಟು ಯೋಚಿಸಿದ್ರು ಕೂಡ.
ಹೌದು.
ಒಂದು ದಿನವನ್ನು ನಮ್ಮ ಮಾನಸಿಕ ಸ್ಪಷ್ಟತೆಗಾಗಿ ಮತ್ತು ಒಂದು ಹೊಸ ಆರಂಭಕ್ಕಾಗಿ ಮೀಸಲಿಡುವುದು ಎಷ್ಟು ಶಕ್ತಿಶಾಲಿಯಾದ ಪರಿಕಲ್ಪನೆ.
ಖಂಡಿತ.
ಹಾಗಾದ್ರೆ ಕೇಳುಗರಿಗೆ ಒಂದು ಪ್ರಶ್ನೆ.
ಈ ದಿನ ತಮ್ಮ ಜೀವನದ ಯಾವ ಕ್ಷೇತ್ರದಲ್ಲಿ ಒಂದು ಸಣ್ಣ, ಅದೇ ಉದ್ದೇಶಪೂರ್ವಕವಾದ ಬೀಜವನ್ನು ಬಿತ್ತಲು ಬಯಸಬಹುದು. ಅದು ಒಂದು ಹೊಸ ಪುಸ್ತಕ ಓದಲು ಶುರು ಮಾಡುವುದಾಗಿರಬಹುದು, ಒಬ್ಬ ಹಳೆಯ ಸ್ನೇಹಿತನಿಗೆ ಕರೆ ಮಾಡುವುದಾಗಿರಬಹುದು, ಅಥವಾ ಬಹುದಿನಗಳಿಂದ ಮುಂದೂಡುತ್ತಿದ್ದ ಒಂದು ಪ್ರಮುಖ ನಿರ್ಧಾರವನ್ನು ತೆಗೆದುಕೊಳ್ಳುವುದಾಗಿರಬಹುದು. ಆ ಒಂದು ಸಣ್ಣ ಹೆಜ್ಜೆ ಭವಿಷ್ಯದಲ್ಲಿ ಯಾವ ದೊಡ್ಡ ಮರವಾಗಿ ಬೆಳೆಯಬಹುದು.